ಎಲ್ರಿಗೂ ನಮಸ್ಕಾರ. ಹೀಗೆ ಹಂಡ್ರೆಡ್ ಫೀಟ್ ರಸ್ತೆ ಮೈಸೂರಿಗೆ ಆಗಮಿಸಿದ್ವಿ. ಸೊ ಇಲ್ಲಿ ಹೆಲ್ಮೆಟ್ ತಗೊಳ್ಳೋಣ ಅಂತ ಬಂದ್ವಿ. ಅಣ್ಣವರು ಬಹಳ ಸೌಜನ್ಯದಿಂದ ನಮಗೆ ಒಂದು ಉತ್ತಮವಾದ ಹೆಲ್ಮೆಟನ್ನು ಕೊಟ್ಟಿರ್ತಾರೆ. ಸೊ ಪರವಾಗಿಲ್ಲ, ರೇಟೆಲ್ಲ ತುಂಬ ಒಂದು ರೀಸನೇಬಲ್ ರೇಟ್ ಇದೆ. ಆನ್ಲೈನ್ ಹೋಲಿಕೆ ಮಾಡಿದ್ರೆ ಬೆಟರ್ ಆ್ಯಂಡ್ ಗುಡ್ ಅನಿಸ್ತು. ಸೊ ನೋಡಿ, ಇದು ತೌಸಂಡ್ ತ್ರೀ ಹಂಡ್ರೆಡು. ಸೊ ನಾವು ಆನ್ಲೈನೆಲ್ಲ ಚೆಕ್ ಮಾಡಿದಾಗ ಸೊ ಇದು ಸ್ವಲ್ಪ ರೇಟ್ಗಳು ಜಾಸ್ತಿ ಇದೆ. ಬಹಳ ಚೆನ್ನಾಗಿತ್ತು. ಅಣ್ಣವರು ಅಣ್ಣವರು ಅಣ್ಣ ನಿಮ್ಮ ಹೆಸರು?
Prakash Jain sir.
Prakash Jain. Okay, super ಅಣ್ಣ. ತುಂಬ ಖುಷಿಯಾಯಿತು. ಯಾಕೆಂದರೆ ನೀವು ಮಾತಾಡ್ತಕ್ಕಂಥ ರೀತಿ, ಜನಗಳ ಜೊತೆ ಗ್ರಾಹಕರ ಜೊತೆ ನಡ್ಕೊಳ್ತಕ್ಕಂಥ ರೀತಿ ಬಹಳ ಖುಷಿ ಆಯ್ತಣ್ಣ. ಸೊ ಅದಕ್ಕೆ ನಮ್ಮ ಚಾನಲ್ನಲ್ಲಿ ನಿಮ್ಮನ್ನ ಗುರುತಿಸ್ತಕ್ಕಂಥ ಕಾರ್ಯ ಮಾಡ್ತಾಯಿದ್ದೀನಿ. ಆಗ್ಬೋದಣ್ಣ?
Thank you sir.
So ನೋಡಿ, ಈ ರೀತಿ ಇದೆ ಹೆಲ್ಮೆಟು, ತುಂಬ ಚೆನ್ನಾಗಿದೆ. ಸೊ ಈ ಒಂದು ಹೆಲ್ಮೆಟ್ನ ಖರೀದಿ ಮಾಡಿಕೊಂಡು ಸೊ ನಾನು ಹೊಡ್ತಾ ಇದ್ದೀನಿ. ಅಣ್ಣವರು ಬಹಳ ಖುಷಿಯಾಗಿ ತುಂಬ ಬರ್ತಕ್ಕಂಥ ಗ್ರಾಹಕರ ಜೊತೆ ತುಂಬ ಚೆನ್ನಾಗಿ ಸೌಜನ್ಯದಿಂದ ಮಾತನಾಡ್ತಾರೆ. ಸೊ ಅವ್ರ ಮಾತಿಗೆ ನಾವು ಗೌರವ ಕೊಡ್ತೀವಿ. ಹಾಗೆ ರೇಟು ಅಷ್ಟೇ, ರೇಟು ಅಧಿಕವಾದ ರೇಟನ್ನು ನಿಗದಿಪಡಿಸಿಲ್ಲ. ತುಂಬ ಚೆನ್ನಾಗಿರುತ್ತೆ ಹೆಲ್ಮೆಟ್ಗಳು, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ. ತಾವು ವೀಕ್ಷಣೆ ಮಾಡ್ಬೋದು. ಸೊ ಬರ್ತಕ್ಕಂಥ ಗ್ರಾಹಕರು ಒಮ್ಮೆ ಏನು ಇವರ ಒಂದು ಅಣ್ಣ, ನಿಮ್ಮ ಅಂಗಡಿ ಹೆಸರು ಅಣ್ಣ? K P Motors, hundred feet ರಸ್ತೆ, ಮೈಸೂರು, ಕೆ ಪಿ ಮೋಟಾರ್ಸ್ ಏನಿದೆ. ಸೊ ಇಲ್ಲಿಗೆ ಭೇಟಿ ನೀಡಿ. ಸೊ ನಿಮ್ಗೆ ಬೇಕಾದಂತಹ ಹೆಲ್ಮೆಟ್ಗಳನ್ನು ಖರೀದಿಸಿ ಅಂತ ಈ ಒಂದು ಮೆಸೇಜನ್ನು ನೀಡ್ತಿದ್ದೀನಿ. ನಮ್ಮೆಲ್ಲ ಚಂದಾದಾರರು ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ನ ಫಾಲೋವರ್ಸು ಒಮ್ಮೆ ಭೇಟಿ ನೀಡ್ರಪ್ಪ, ಎಲ್ರಿಗೂ ಒಳ್ಳೇದಾಗಲಿ. ಸೊ ಹೊರಗಡೆಯಿಂದ ರಸ್ತೆಯ ಒಂದಷ್ಟು ವೀಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ವಾಚ್ ಮಾಡಿ. ಅಣ್ಣ, ಎಮ್ ಎಮ್ ಎಸ್ ನ್ಯೂಸ್ ಅಂದ್ಬಿಟ್ಟು ನಮ್ಮ ಚಾನಲ್ ಇದೆ, ಕೊಡಿ ಬೇಕಾದ್ರೆ ಮೊಬೈಲ್ ಆನ್ ಮಾಡಿಕೊಡ್ತೀನಿ ಈಗಲೇ. ಸೊ ಹೋಗ್ತಾ ನಿಮ್ಮ ಒಂದು ಅಂಗಡಿ ವಿಳಾಸ ತೋರಿಸ್ಕೊಂಡು ಹೋಗ್ತೀನಿ ಹಾಗೆ. ಹೌದು ಹೌದು ಹೌದು, ಓಕೆ ಓಕೆ, thank you. ನೋಡಿರಿ, ಕೆ ಪಿ ಮೋಟಾರ್ಸ್ ಅಂತ ಹೋಲ್ಸೇಲ್ ಡೀಲರು, ಹೆಲ್ಮೆಟ್ ಮತ್ತು ಬ್ಯಾಟ್ರೀಸ್. ನೋಡಿ, ತುಂಬ ಚೆನ್ನಾಗಿದೆ ಹೆಲ್ಮೆಟ್, ತುಂಬ ಖುಷಿ ಆಯಿತು. ಹ್ಞೂ ಆಮೇಲೆ ಇದಕ್ಕೆ ಒಂದೆರಡು ಕ್ಯಾಪ್ ಸಹ ಕೊಟ್ಟಿರ್ತಾರೆ, ಹಾಕ್ಬಿಡಿಯಪ್ಪ ಬ್ರದರು, ಎರಡು ಕ್ಯಾಪ್ ಸಹ ಕೊಟ್ಟಿರ್ತಾರೆ. ಕೊಡಿ ಅಣ್ಣ, ಹಿಂಗೆ ಕೊಡಿ, ಹಿಂಗೆ ಓಪನ್ ಮಾಡಿ ಫೇಸ್ಬುಕ್ ಹೋಗಿ. ಹ್ಞೂ ಇಲ್ಲಿ ಇಲ್ಲಿದೆ ನೋಡಿ, ಎಮ್ ಎಮ್ ಎಸ್ ನ್ಯೂಸ್ ಅಂದರೆ ನನ್ನ ಚಾನಲ್ ಓಪನ್ ಆಗುತ್ತೆ ನೋಡಿ. ಇದೇ ಚಾನಲ್ಲು, ಇದ್ರಲ್ಲಿ ಬರ್ತಿದೆ ನೋಡಿ.
Yes sir, yes
ಹ್ಞೂ ಇದ್ರಲ್ಲಿ ಪ್ರಸಾರ ಮಾಡಿರ್ತೀನಿ ಅಣ್ಣ, ನಿಮ್ಮ ಅಂಗಡಿದು ಗುರುತಿಸಿರ್ತೀನಿ.
okay, please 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 please. ಈಗ ನಮ್ಮದು ಬರುತ್ತಾ ನೋಡಲ್ಲ, ನೋಡ್ಬೋದಲ್ಲ?
ಖಂಡಿತ ಖಂಡಿತ, ಇನ್ನೊಂದು ಸಂಜೆಗೆಲ್ಲ ಹಾಕ್ತೀನಿ ನಾನು. ಹ್ಞೂ ಆಯ್ತಣ್ಣ, ಬರ್ತಕ್ಕಂಥ ಗ್ರಾಹಕರ ಜೊತೆ ತುಂಬ ಚೆನ್ನಾಗಿ ನಡ್ಕೊತೀರ, ನಂಗೆ ಅದು ಭಾಳ ಖುಷಿ ಆಯಿತು.
Thank you sir, thank you sir.
ಖಂಡಿತ ಅಣ್ಣ. ಅಣ್ಣ ಬರೋಣ Sir.
Any time welcome.
ಹೊರಗಡೆಯಿಂದ ನಾನು ಒಂದು ವೀಕ್ಷಣೆ ತೋರಿಸ್ತೀನಿ, ಬಾ ಇಟ್ಕೊಬರ್ದು.
ಎಸ್ ಎಸ್ ತೋರಿಸ್ತೀನಿ ಬಿಡಿ ಅಣ್ಣ, ಗೊತ್ತು. ಬಂಧುಗಳೇ ನೋಡಿ, ಹಂಡ್ರೆಡ್ ಫೀಟ್ ರಸ್ತೆ ಮೈಸೂರು ಬಂದೋಬಸ್ತ್ ಕರ್ತವ್ಯಕ್ಕೆ ಆಗಮಿಸಿರ್ತೀವಿ. ಸೊ ನೋಡ್ರಿ, ಕೆ ಪಿ ಮೋಟಾರ್ಸ್ ಬಹಳ ಅದ್ಭುತವಾಗಿದೆ. ಸೊ ಇಲ್ಲಿನ ಒಂದಷ್ಟು ಹೆಲ್ಮೆಟ್ಸ್ಗಳಿರ್ಬೋದು. ಸೊ ಅಣ್ಣವ್ರು ನಡ್ಕೊಳ್ತಕ್ಕಂಥ ರೀತಿ ವೆರಿ ವೆರಿ ಇಂಪಾರ್ಟೆಂಟು. ಭಾಳ ಖುಷಿ ಆಯಿತು ಅಣ್ಣವ್ರ ಜೊತೆ ಮಾತುಕತೆ. ಸೊ ಅದಕ್ಕೋಸ್ಕರ ನಮ್ಮೆಲ್ಲ ಚಂದಾದಾರರಿಗೆ ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾಯಿದ್ದೀನಿ ಬಂಧುಗಳೇ. ಒಮ್ಮೆ ಭೇಟಿ ನೀಡಿ, ಒಮ್ಮೆ ಭೇಟಿ ನೀಡಿ. ಏಕೆಂದರೆ ಸೌಜನ್ಯದಿಂದ ನಡ್ಕೊಳ್ತಕ್ಕಂಥವ್ರು ನಮಗೆ ಬಹಳ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಹಂಡ್ರೆಡ್ ಫೀಟ್ ರಸ್ತೆ ಮೈಸೂರು. ಸುಮ್ಮನೆ ಒಂದು ಸಲ ಬಂದು ಇಲ್ಲಿಗೆ ಭೇಟಿ ನೀಡ್ರಪ್ಪ. ಸೊ ಇದು ಪ್ಯಾಲೇಸ್ ರಸ್ತೆಯನ್ನು ಅನುಸರಿಸಿ ಬಂದರೆ ಸೊ ಈ ಒಂದು ಕೆ ಪಿ ಮೋಟಾರ್ಸ್ ಈ ಒಂದು ಅಂಗಡಿಗೆ ಭೇಟಿ ನೀಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ, ತುಂಬ ಹೃದಯದ ಧನ್ಯವಾದ.